ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ಫ್ರೆಂಡ್ಶಿಪ್ ಬಗ್ಗೆ ಮಾತಾಡ್ತಾ ಹೋಗೋಣ. ಸ್ನೇಹ ಅಂದರೆ ಏನು? ಉದ್ದುದ್ದ ಮೆಸೇಜ್ ಮಾಡುವಂಥದ್ದು, ದೊಡ್ಡ ದೊಡ್ಡ ಹಾರ್ಟ್ ಸಿಂಬಲ್ಗಳನ್ನ ಕಳಿಸುವಂಥದ್ದು, ಪರಸ್ಪರ ಬರ್ಡೇ ಆ್ಯನಿವರ್ಸರಿಗಳಿಗೆ ವಾಟ್ಸಪ್ ಸ್ಟೇಟಸ್ನಲ್ಲಿ ವಿಶ್ ಮಾಡುವಂಥದ್ದು, ಫ್ರೆಂಡ್ಶಿಪ್ ಡೇ ದಿನ ಕಲರ್ಫುಲ್ ಆಗಿರುವಂಥ ಫ್ರೆಂಡ್ಶಿಪ್ ಬ್ಯಾಂಡ್ಗಳನ್ನ ಕಟ್ಟಿ ಸೆಲೆಬ್ರೇಟ್ ಮಾಡುವಂಥದ್ದು, ಹಾಗೂ ಒಬ್ಬರ ಮನೆಗೆ ಮತ್ತೊಬ್ಬರನ್ನು ಇನ್ವೈಟ್ ಮಾಡಿ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನ ಮಾಡಿ ಬಡಿಸುವಂಥದ್ದು, ಹಾಗೂ ಯಾವುದಾದ್ರೂ ಕಾರ್ಯಕ್ರಮ ಮಾಡುವಾಗ ಬಟ್ಟೆ ಬರೆ ಇತ್ಯಾದಿಗಳನ್ನು ತಂದು ಫಂಕ್ಷನ್ಗೆ ಇನ್ವೈಟ್ ಮಾಡುವಂಥದ್ದು, ಹಾಗೂ ಮತ್ತೊಬ್ಬ ವ್ಯಕ್ತಿ ಆ ಫಂಕ್ಷನ್ಗೆ ಹೋಗಿ ದೊಡ್ಡ ಮೊತ್ತದ ಹಣ ಅಥವಾ ಕಾಸ್ಟ್ಲಿ ಗಿಫ್ಟ್ಗಳನ್ನು ಉಡುಗೊರೆಯಾಗಿ ಕೊಟ್ಟು ಬರುವಂಥದ್ದು. ಯಾವುದು ಫ್ರೆಂಡ್ಶಿಪ್ಪು? ಮುಂದೆ ಹೊಗಳಿ ಹಿಂದೆ ತೆಗಳೋದು ಫ್ರೆಂಡ್ಶಿಪ್ಪಾ? ಖಂಡಿತ ಅಲ್ಲ ಅಲ್ವಾ? ಹಾಗಿದ್ರೆ ಫ್ರೆಂಡ್ಶಿಪ್ ಅಂದರೆ ಏನು? ಫ್ರೆಂಡ್ಶಿಪ್ ಅಂದರೆ ಅದೊಂದು ಸುಂದರವಾದ ಸಂಬಂಧ, ಬ್ಯೂಟಿಫುಲ್ ರಿಲೇಷನ್ಶಿಪ್, ಯಾವುದೇ ರಿಸ್ಟ್ರಿಕ್ಷನ್ಗಳಿಲ್ಲದೆ ಇರುವಂತಹ ಮಧುರವಾದ ಬಾಂಧವ್ಯ. ನನ್ನ ಪ್ರಕಾರ ಫ್ರೆಂಡ್ಶಿಪ್ ಅಂದರೆ ಅದೊಂದು ಭರವಸೆ, ಅದೊಂದು ಆಸರೆ, ಅದೊಂದು ನಿಷ್ಠೆ, ಅದೊಂದು ನಂಬಿಕೆ, ಪರಸ್ಪರ ಪ್ರೀತಿ ಹಾಗೂ ಗೌರವಗಳಿಂದ ಕೂಡಿರ್ತಕ್ಕಂಥ ಹಾಗೂ ಯಾವುದೇ ರೀತಿಯ ಅಹಂಕಾರ ಹಾಗೂ ಹೊಟ್ಟೆ ಕಿಚ್ಚಿನ ಲವಲೇಶವೂ ಇಲ್ಲದೆ ಇರುವಂತಹ ಪ್ಯೂರ್ ರಿಲೇಷನ್ಶಿಪ್. ಇನ್ನು ಫ್ರೆಂಡ್ಶಿಪ್ ಅಂದರೆ ಹೇಗಿರುತ್ತೆ ಅಂತ ಅಂದರೆ, ಎಂಥದ್ದೇ ಕಷ್ಟದ ಪರಿಸ್ಥಿತಿನಲ್ಲೂ ಬೇರೆಲ್ಲರೂ ಸಹ ಕೈ ಬಿಟ್ಟು ಹೋದರು ಅಲ್ಲಿ ಯಾರೋ ನಮಗಾಗಿ ಇದ್ದಾರೆ ಅಂತ ಅಂದರೆ, ನಮ್ಮ ಗೆಳತಿನೋ ಗೆಳೆಯನೋ ಅಲ್ಲಿ ಇದ್ದಾರೆ ಅಂತ ಅಂದರೆ ಅದು ನಿಜವಾದ ಫ್ರೆಂಡ್ಶಿಪ್ ಆಗಿರುತ್ತೆ. ಅಲ್ಲದೇ ನಮ್ಮ ಕಷ್ಟ ಹಾಗೂ ಸುಖಗಳೆರಡರಲ್ಲೂ ಸಮನಾಗಿ ಭಾಗಿಯಾಗ್ತಾಯಿದ್ರೆ ಅದು ನಿಜವಾದ ಸ್ನೇಹ ಆಗಿರುತ್ತೆ. ಯಾಕೆ ಅಂತ ಅಂದರೆ, ಯಾರಾದರೂ ಕಷ್ಟಪಡ್ತಾ ಇರುವಾಗ, ದುಃಖ ಪಡ್ತಾ ಇರುವಾಗ, ಅಳ್ತಾ ಇರುವಾಗ ನಾವು ಸಹ ಜೊತೆಗೆ ಸೇರ್ಕೊಂಡು ಅತ್ಬಿಡ್ಬೋದಂತೆ. ಉದಾಹರಣೆಗೆ ನೋಡೋದಾದರೆ, ಯಾವುದಾದ್ರೂ ಸಾವು ನೋವು ಆಗಿರುವಂಥ ಮನೆಗೆ ನಾವು ಹೋದರೆ ಅಲ್ಲಿ ಯಾರಾದರೂ ಗೋಳಾಡ್ತಿರೋರಂಥವ್ರನ್ನ, ಸಂಕಟ ಪಡ್ತಾ ಇರೋವಂಥವ್ರನ್ನ ನೋಡಿದ್ರೆ ನಮಗೂ ಸಹ ಧಾರಾಕಾರವಾಗಿ ಕಣ್ಣೀರು ಬಂದ್ಬಿಡುತ್ತೆ ಹಾಗೂ ಸಂಕಟ ಆಗಿಬಿಡುತ್ತೆ. ಅಂದರೆ ಒಬ್ಬರು ದುಃಖ ಪಡ್ತಿರುವಾಗ ನಾವು ಸಹ ಆರಾಮಾಗಿ ದುಃಖ ಪಟ್ಬಿಡ್ಬೋದಂತೆ. ಆದರೆ ಯಾರಾದರೂ ಸಂತೋಷವಾಗಿರುವಾಗ, ಅವ್ರ ಜೀವನದಲ್ಲಿ ಏನಾದರೂ ಒಳ್ಳೇದು ನಡೆದಾಗ ಹಾಗೂ ಅವ್ರಿಗೆ ಯಾವುದಾದ್ರೂ ದೊಡ್ಡ ಮಟ್ಟದ ಯಶಸ್ಸು ಸಿಕ್ಕಿದಾಗ, ಅವರು ಸಂಭ್ರಮದಲ್ಲಿರುವಾಗ ನಮಗೆ ಆ ಖುಷಿನ ಎಂಜಾಯ್ ಮಾಡಲಿಕ್ಕೆ ಆಗ್ತಾಯಿದ್ರೆ, ನಮಗೂ ಸಹ ಸಂತೋಷ ಆಗ್ತಾಯಿದ್ರೆ ಹಾಗೂ ನಮಗೆ ಅದನ್ನು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾಯಿದ್ರೆ ಅದು ನಿಜವಾದ ಸ್ನೇಹ ಅಂತೆ. ಇನ್ನು ಮೌನದ ಹಿಂದಿರುವ ಮಾತನ್ನು, ಅಂದರೆ ಏನೂ ಹೇಳದೇನೂ ಸಹ ಆ ವ್ಯಕ್ತಿ ಮನಸ್ಸಲ್ಲಿ ತಲೆಯಲ್ಲಿ ಏನು ಓಡ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳೋದಾದರೆ ಅದು ನಿಜವಾದ ಫ್ರೆಂಡ್ಶಿಪ್ ಆಗಿರುತ್ತೆ. ಅಲ್ಲದೆ ಮಾತಿನ ಹಿಂದಿರುವ ದೃಷ್ಟಿಕೋನವನ್ನು, ಅಂದರೆ ಪರ್ಸೆಪ್ಷನನ್ನು ಹಾಗೂ ಮಾತಿನ ಹಿಂದಿರುವ ಭಾವನೆಗಳನ್ನು ಪರಸ್ಪರ ಅರ್ಥ ಮಾಡಿಕೊಂಡ್ರೆ ಅದು ನಿಜವಾದ ಫ್ರೆಂಡ್ಶಿಪ್ ಆಗಿರುತ್ತೆ. ಅಲ್ಲದೆ ಒಬ್ಬರನ್ನು ಮತ್ತೊಬ್ಬರು ಡೀಪಾಗಿ ಆಳವಾಗಿ ಅರ್ಥ ಮಾಡಿಕೊಂಡಿದ್ದೇ ಆದರೆ ಹಾಗೂ ಯಥಾವತ್ತಾಗಿ, ಅಂದರೆ ಒಬ್ಬರು ಹೇಗಿದ್ದಾರೋ ಹಾಗೆಯೇ ಅವರನ್ನು ಇನ್ನೊಬ್ಬರು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು ಅಂತ ಅಂದರೆ ಅದು ನಿಜವಾದ ಫ್ರೆಂಡ್ಶಿಪ್ ಆಗಿರುತ್ತೆ. ಹಾಗೂ ಕೆಟ್ಟ ದಾರಿಗೆ ಹೋಗಲಿಕ್ಕೆ ಬಿಡದೇನೆ ಸರಿಯಾದ ದಾರಿನಲ್ಲಿ ಒಬ್ಬರು ಮತ್ತೊಬ್ಬರನ್ನು ನಡೆಸ್ತಾ ಇದ್ದರೆ ಅದು ನಿಜವಾದ ಫ್ರೆಂಡ್ಶಿಪ್ ಆಗಿರುತ್ತೆ. ಅಲ್ಲದೆ ಯಾವುದೇ ಫಿಲ್ಟ್ರ್ ಇಲ್ಲದೇ ಎಲ್ಲವನ್ನು ಒಬ್ಬರ ಹತ್ರ ಹೇಳಿಕೊಂಡು ಮನಸ್ಸನ್ನು ಹಗುರ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಯಿತು ಅಂದರೆ, ಹಾಗೂ ಆ ಕೇಳಿಸಿಕೊಂಡಂತಹ ಮತ್ತೊಬ್ಬ ವ್ಯಕ್ತಿ ಅದನ್ನು ಎಂಥದ್ದೇ ಪರಿಸ್ಥಿತಿನಲ್ಲೂ ಜೀವನದುದ್ದಕ್ಕೂ ಮಿಸ್ಯೂಸ್ ಮಾಡಲಿಲ್ಲ ಅಂತ ಅಂದರೆ ಅದು ನಿಜವಾದ ಸ್ನೇಹ ಆಗಿರುತ್ತೆ. ಅಲ್ಲದೆ ನಮ್ಮ ಒಂದು ಕಷ್ಟದ ಸಂದರ್ಭದಲ್ಲಿ ನಮಗೆ ಅವರು ಧೈರ್ಯ ತುಂಬ್ತಾ ಇದ್ದರೆ ಹಾಗೂ ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ತಾ ಇದ್ದರೆ ಅವರು ನಮ್ಮ ನಿಜವಾದ ಸ್ನೇಹಿತರಾಗಿರ್ತಾರೆ. ಅಲ್ಲದೆ ಏನಾದರೂ ಒಂದನ್ನು ಮಾಡ್ತೀವಿ ಅಂತ ಅಂದಾಗ ಹಾಗೂ ಮಾಡಲಿಕ್ಕೆ ಹೊರಟಾಗ ನಮಗೆ ಬೆನ್ನು ತಟ್ಟಿ ಪ್ರೋತ್ಸಾಹ ಕೊಡ್ತಾ ಇದ್ದರೆ ಅವರು ನಮ್ಮ ನಿಜವಾದ ಸ್ನೇಹಿತರಾಗಿರ್ತಾರೆ. ಅಲ್ಲದೇ ನಾವೇನಾದರೂ ಒಳ್ಳೆ ಕೆಲಸಗಳನ್ನ ಕಾರ್ಯಗಳನ್ನ ಮಾಡಲಿಕ್ಕೆ ಹೊರಟಾಗ ಅಪಹಾಸ್ಯ ಮಾಡಲಿಲ್ಲ ಅಂತ ಅಂದರೆ, ಗೇಲಿ ಮಾಡಲಿಲ್ಲ ಅಂತ ಅಂದರೆ ಅವರು ನಮ್ಮ ನಿಜವಾದ ಸ್ನೇಹಿತರಾಗಿರ್ತಾರೆ. ಅಲ್ಲದೆ ಹಿಂದೆ ಆಡ್ಕೊಳ್ದೇ ಮುಂದೆನೇ ಕಪಾಳಕ್ಕೊಂದು ಬಾರಿಸಿ ಬುದ್ಧಿ ಹೇಳಿದ್ರೆ ಅವರು ನಮ್ಮ ನಿಜವಾದ ಹಿತೈಷಿಗಳಾಗಿರ್ತಾರೆ, ಸ್ನೇಹಿತರಾಗಿರ್ತಾರೆ. ಇನ್ನು ಜಗತ್ತಿನ ಒಂದು ಶ್ರೇಷ್ಠ ಸ್ನೇಹಗಳಿಗೆ, ಅಂದರೆ ಸ್ನೇಹಕ್ಕೆ ಉದಾಹರಣೆಯಾಗಿ ನೋಡೋದಾದರೆ ರಾಮಾಯಣದಲ್ಲಿ ನಾವು ಶ್ರೀರಾಮ ಹಾಗೂ ಸುಗ್ರೀವರನ್ನು ನೋಡಬಹುದು. ಮಹಾಭಾರತದಲ್ಲಿ ಕರ್ಣ ಹಾಗೂ ದುರ್ಯೋಧನರನ್ನು ನೋಡಬಹುದು. ಅಲ್ಲದೆ ಕೃಷ್ಣ ಹಾಗೂ ಸುಧಾಮರ ಫ್ರೆಂಡ್ಶಿಪ್ ಯಾರಿಗೆ ಗೊತ್ತಿಲ್ಲ ಹೇಳಿ? ಕೃಷ್ಣ ಯಾವತ್ತಿಗೂ ಕೂಡ ಸುಧಾಮನನ್ನು ಬಡವ ಅಥವಾ ನನ್ನ ಲೆವೆಲಲ್ಲ ಹಾಗೂ ಅಂದರೆ ನನ್ನ ಸ್ಟೇಟಸ್ಸಿಗೆ ತಕ್ಕವನಲ್ಲ ಅಂತ ನೋಡಲೇ ಇಲ್ಲ. ಅಲ್ಲದೆ ಸುಧಾಮ ಕೃಷ್ಣನ ಒಂದು ವೈಭೋಗ ಹಾಗೂ ಸಂತೋಷವನ್ನು ನೋಡಿ ಯಾವತ್ತೂ ಹೊಟ್ಟೆ ಕಿಚ್ಚು ಪಡಲಿಲ್ಲ. ಮತ್ತು ಸುಧಾಮ ಏನು ಕೇಳ್ದೇನೆ, ಅವನು ಏನು ಹೇಳ್ದೇನೆ ಅವನ ಪಾಡಿಗೆ ಅವನ ಮನೆಗೆ ವಾಪಸ್ಸಾದಾಗ ಏನೂ ಹೇಳದೆ ಇರೋನ್ ಪರಿಸ್ಥಿತಿ ಏನಿದೆ, ಅವನ ಮನಸ್ಸಲ್ಲಿ ಏನಿದೆ ಅಂತ ಅರ್ಥ ಮಾಡಿಕೊಂಡು ಸುಧಾಮ ಅವನ ಮನೆಗೆ ರೀಚ್ ಆಗೋ ಅಷ್ಟರಲ್ಲೇ ಕೃಷ್ಣ ಎಲ್ಲವನ್ನು ಅವನಿಗೆ ಬೇಕಾದ ಎಲ್ಲವನ್ನು ತಲುಪಿಸ್ಬಿಟ್ಟಿರ್ತಾನಂತೆ. ಅಂದರೆ ಇಂಥ ಒಂದು ಸ್ನೇಹ ಯಾರಿಗೆ ಸಿಗುತ್ತೆ ಹೇಳಿ? ನಿಜವಾಗಿಯೂ ಇಂಥ ಸ್ನೇಹ ಸಿಕ್ತು ಅಂತ ಅಂದರೆ ಅದು ಅವರ ಪೂರ್ವಕೃತ ಪುಣ್ಯ ಅಂತಲೇ ನನಗನ್ಸುತ್ತೆ. ಇನ್ನು ಫ್ರೆಂಡ್ಶಿಪ್ ಅಂತ ಅಂದರೆ ಏನು? ಲೆವೆಲ್ ನೋಡಿ, ಸ್ಟೇಟಸ್ ನೋಡಿ ಮಾಡ್ಕೊಳ್ಳೋದು ಫ್ರೆಂಡ್ಶಿಪ್ಪಾ? ಖಂಡಿತ ಅಲ್ಲ. ಸಮಾನ ಮನಸ್ಕರ ನಡುವೆ ಆಗೋ ಅಂಥದ್ದೇ ಫ್ರೆಂಡ್ಶಿಪ್ಪು. ಅಂದರೆ ಅದಕ್ಕೆ ಕೆಲವು ಕಡೆ ಹೇಳ್ತಾರೆ, ಒಬ್ಬ ವ್ಯಕ್ತಿನ ನೀವು ತಿಳ್ಕೊಬೇಕು ಅಂತಂದರೆ, ಅವನ ವ್ಯಕ್ತಿತ್ವ ಏನು ಅಂತ ಅರ್ಥ ಮಾಡ್ಕೋಬೇಕು ಅಂತಂದರೆ, ಅವನ ಫ್ರೆಂಡ್ಸ್ನ ನೋಡಿದ್ರೆ ಅಥವಾ ಅವನ ಸರೌಂಡಿಂಗ್ಸ್ನ ನೋಡಿದ್ರೆ ಆ ವ್ಯಕ್ತಿ ಏನು ಅಂತ ಹೇಳ್ಬಿಡ್ಬೋದು, ಅವನ ವ್ಯಕ್ತಿತ್ವ ಏನು ಅಂತ ಹೇಳ್ಬಿಡ್ಬಹುದು ಅಂತ. ಅಂದರೆ ಸಮಾನ ಮನಸ್ಕರೇ ಫ್ರೆಂಡ್ಸ್ ಆಗಿರ್ತಾರೆ ಅನ್ನೋದು. ಆದಾಗ್ಯೂ ಸಹ ಸಮಾನ ಮನಸ್ಕರೇ ಫ್ರೆಂಡ್ಸ್ ಆಗಿದ್ದರೂ ಸಹ ಒಂದೋ ಎರಡೋ ಭಿನ್ನತೆಗಳಿತ್ತು ಅಂದರೆ, ಪರಸ್ಪರ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡ್ವಿ ಅಂತ ಅಂದರೆ ಅದು ನಿಜವಾದ ಸ್ನೇಹ ಅಂತ ನನಗನ್ಸುತ್ತೆ. ನಿಮ್ಮ ಜೀವನದಲ್ಲಿ ಉತ್ತಮವಾದ ಸ್ನೇಹಿತರು ಯಾರಾದರೂ ಸಿಕ್ಕಿದರೆ ಖಂಡಿತವಾಗ್ಲೂ ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ಎಲ್ಲರಿಗೂ. ಜೈ ಬಜರಂಗಬಲಿ.